Welcome to plantation info. ಕಾಳು ಮೆಣಸಿನ ಬಳ್ಳಿಗೆ ಸ್ವಲ್ಪ ನೆರಳಿನ ಅವಶ್ಯಕತೆ ಇರುತ್ತದೆ. ಸಣ್ಣ ಬಳ್ಳಿಗಳನ್ನು ಓಪನ್ ಜಾಗದಲ್ಲಿ ಬೆಳೆದಾಗ ಸೂರ್ಯನ ಶಾಖದಿಂದ ಗಿಡಗಳು ಹಳದಿ ಬಣ್ಣಕ್ಕೆ ತಿರುಗಿ ಬಾಡಿ ಹೋಗುತ್ತದೆ. ಹಾಗಾಗಿ ಓಪನ್ ಜಾಗದಲ್ಲಿ ಕಾಳು ಮೆಣಸು ಬಳ್ಳಿಯನ್ನು ಬೆಳೆಯುವಾಗ ಸಣ್ಣ ಮೆಣಸಿನ ಬಳ್ಳಿಗಳನ್ನು ಸೂರ್ಯನ ಶಾಖದಿಂದ ರಕ್ಷಿಸಲು ಈ ವಿಡಿಯೋದಲ್ಲಿ ತೋರಿಸಿರುವ ರೀತಿ ಶೇಡ್ ನೆಟ್ಟನ್ನು ಕವರ್ ಮಾಡಬೇಕು. ಈ ಶೇಡ್ ನೆಟ್ ಐವತ್ತು ಪರ್ಸೆಂಟ್ ಮೆಶ್ ಹೊಂದಿರುತ್ತದೆ. ಈ ರೀತಿಯ ಶೇಡ್ ನೆಟ್ಟನ್ನು ಬೇಸಿಗೆ ಸಮಯದಲ್ಲಿ ಹಾಕುವುದರಿಂದ ಮೆಣಸಿನ ಬಳ್ಳಿಗೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ ಹಾಗೂ ಮೆಣಸಿನ ಬಳ್ಳಿಯು ಚೆನ್ನಾಗಿ ಬೆಳೆಯುತ್ತದೆ. ಈ ರೀತಿ ಶೇಡ್ ನೆಟ್ಟನ್ನು ಒಂದು ಸೀಸನ್ ವರೆಗೆ ಹಾಕಿ ಮೆಣಸಿನ ಬಳ್ಳಿ ದೊಡ್ಡದಾದ ಮೇಲೆ ತೆಗೆಯಬಹುದು. ನೀವು ಕೂಡ ಹೋದ ವರ್ಷ ಮಳೆಗಾಲದಲ್ಲಿ ಮೆಣಸಿನ ಬಳ್ಳಿ ನೆಟ್ಟಿದ್ದರೆ ಬೇಸಿಗೆಯಲ್ಲಿ ಈ ರೀತಿಯ ಶೇಡ್ ನೆಟ್ಟನ್ನು ಹಾಕಿ ಬಳ್ಳಿಗಳ ರಕ್ಷಣೆ ಮಾಡಿ. ಮುಂದಿನ ಸಲ ಮಳೆಗಾಲ ಶುರು ಆಗುವ ತನಕ ಈ ಶೇಡ್ ನೆಟ್ಟನ್ನು ಇಡಿ, ಅನಂತರ ಇದನ್ನು ತೆಗೆಯಬಹುದು. ಮೆಣಸಿನ ಬಳ್ಳಿಯು ಸಣ್ಣದಿರುವಾಗ ಹೆಚ್ಚಿನ ಜಾಗ್ರತೆ ವಹಿಸಬೇಕು. ಸ್ವಲ್ಪ ದೊಡ್ಡದಾದ ನಂತರ ಶೇಡ್ ನೆಟ್ಟನ್ನು ಕವರ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ಓಪನ್ ಆಗಿ ಕೂಡ ಬೆಳೆಯಬಹುದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you.